ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಗುಲ್ಬರ್ಗ, ಯಾದಗಿರಿ ಮತ್ತು ಬಿಜಾಪುರ ಎಲ್ಲ ಕಡೆ ಏನಾದ್ರು ಸಾಕಷ್ಟು ರೈತರು ಏನಾದ್ರು ಇತ್ತೀಚಿನ ದಿನಗಳಲ್ಲಿ ಕಬ್ಬು ಬೆಳೆಯಕತ್ತಾರ. ಆ ಕಬ್ಬಿಗೆ ಏನಾದ ಸರಿಯಾಗಿ ಬೆಂಬಲ ಬೆಲೆ ಸಿಗದೆ ಇವತ್ತು ರೈತರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಬಂದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಈ ಕಬ್ಬಿನ ತೋಟದಲ್ಲಿ ಬಂದು ನೋಡ್ತಿದ್ವಿ. ಇವತ್ತು ಭಾಳಷ್ಟು ಜನ ಕಬ್ಬಿನ ಫ್ಯಾಕ್ಟ್ರಿಗೆ ಹೋಗ್ತಕ್ಕಂಥ ಕಬ್ಬು ಬೆಳೀತರು, ಅವರು ಸರಿಯಾಗಿ ಬೆಂಬಲ ಬೆಲೆ ಇರೋದು ಸನಗ ಇಲ್ಲೆಲ್ಲ ಗಾಡಿ ಕಿರಾಯಿ ಕೊಟ್ಟು ಅಲ್ಲಿ ಹೋಗಿ ಲೈನಿಗೆ ಕುಂಟು ಸರಿಯಾಗಿ ಸಮಯಕ್ಕೆ ಹಣ ಬರೋದ ಕಾರಣ ಇವೆಲ್ಲ ಕಬ್ಬು ಬೆಳೆದ ಕೇಸ್ ಏನದ ಕಬ್ಬಿನ ಹಾಲು ಮಾಡ್ತಕ್ಕಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಇವರೆಲ್ಲ ಈ ಕಬ್ಬು ಬೆಳೆದ ಕೇಸ್ ಕಬ್ಬಿನ ಹಾಲು ಏನದ ಇವತ್ತು ಮುಂಜಾನೆ ಕಟ್ ಮಾಡ್ಕೊಂಡ್ರೆ ಸಂಜೆಗೆ ಮನೆಗೆ ಬಂದ್ಬಿಡ್ತಾರೆ ಹಣ ಸಂಗಟೆ. ಹಂಗಾಗಿ ಇದನ್ನೇ ಉಪಜೀವನ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಇದು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಫ್ಯಾಕ್ಟ್ರಿಯವರು ಕೂಡ ರೈತರಿಗೆ ಏನದ ಸಮಯಕ್ಕೆ ಸರಿಯಾಗಿ ಹಣವನ್ನು ಪಾವತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ರೈತ ಬೀದಿಗೆ ಬರ್ತಾನೆ. ಇಲ್ಲಾಂದ್ರೆ ರೈತ ಏನದಂದ್ರೆ ರೈತ ಬೆಳಿಲ್ಲ ಅಂತಂದ್ರೆ ಸಕ್ಕರೆ ಇಲ್ಲ ಅಂದ್ರೆ ಯಾವುದೇ ಥರದ ಸ್ವೀಟ್ ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿ ತಕ್ಷಣ ಸರ್ಕಾರ ಬೆಂಬಲ ಬೆಲೆ 3500ದಂಗೆ ಬೆಂಬಲ ಬೆಲೆ ಕೊಡಬೇಕು. ಮತ್ತು ಯಾವಾಗ ರೈತ ಕಬ್ಬು ಹಚ್ತಾನ ತಕ್ಷಣ 24 ತಾಸಿನಲ್ಲಿ ಹಣವನ್ನು ಅವರ ಹಣ ಅಕೌಂಟಿಗೆ ಜಮಾ ಆಗ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮುಂದಾಗಬೇಕಂತಕ್ಕಂಥದ್ದು ನಂದು ಆಗ್ರಹ.
ಒಂದು ನಿಮಿಷ.
ಈಗಾಗಲೇ ನಮ್ಮ ಹೊಲದಲ್ಲಿ ಕಬ್ಬು ಬೆಳಿತಿದ್ದೀವಿ. ಅದಕ್ಕೂ ಕಬ್ಬಿನ ಫ್ಯಾಕ್ಟ್ರಿಯವರು ಪ್ರತಿಯೊಂದು ಕ್ವಿಂಟಲ್ಗೆ 3500 ಹಂಗೆ ತಗೋಬೇಕು. ನಾವು ಅದರಲ್ಲಿ ಈಗ ಏನಂದರೆ ಅವರು ಇಷ್ಟು ಬೆಲೆ ಕೊಡಲಾರ್ದಕ್ಕಾಗಿ ನಾವು ಏನು ಮಾಡ್ತೀವಿ, ಕಬ್ಬಿನ ಹಾಲು ಮಾಡಿ ಇಲ್ಲೇ ಮಾರಾಟ ಮಾಡ್ತೀವಿ ಸರ್. ಅದಕ್ಕೆ ತಕ್ಷಣ ಅದಕ್ಕೂ ಬೆಲೆ ಕೊಡ್ಬೇಕಂತ ಹೇಳಿ ನಾವು ರೈತರು ನಿಮ್ಮಲ್ಲಿ ಕಳಕಳಿ ಬೀಳ್ತಾ ಸರ್ಕಾರಕ್ಕೆ ಕೇಳ್ಕೊಂತೀವಿ ಅಂತ ನಮಗಿಷ್ಟ ವಿನಂತಿ.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಸರ್.